ಇದು ಕಟ್ಟಿ ಇದು ಕಟ್ಟಿ ಕ್ರಾಸ್ ಮಾಡಿ ಕಟ್ಟಬೇಕು, ಕ್ರಾಸ್ ಮಾಡಿ ಕಟ್ಟಬೇಕು, ಬರಂಗಿಲ್ಲ. ಎಷ್ಟು ತುದಿಗೆ ಹಾಕ್ತಿ ಮಂಜು.
ಇಲ್ಲಿ ಇರಲಿ, ಇಲ್ಲಿ ಏನಾಗಲ್ಲ.
Hello madam.
Hello ರೀ, good morning ma'am.
Very good morning madam.
ಹಾಂ,
ತಮ್ಮ ಹೆಸರೇನು?
ಶ್ರೀಮತಿ ಮಂಜುಳಾ ಕಟ್ಟಿಮನಿ, ಕಲಬುರಗಿ ರೀ ಮೇಡಮ್.
ಏನು ಮಾಡ್ತಾ ಇದ್ದೀರಿ?
ನಾವಿಲ್ಲಿ ಭಾರತ ಸ್ಕೌಟ್ ಗೈಡ್ ಸಂಸ್ಥೆಯಲ್ಲಿ ಪ್ರೀ ಎಲ್ ಟಿದು ಕೋರ್ಸಿಗೆ ಬಂದಿದ್ದೀವಿ ಮ್ಯಾಮ್.
ಹಾಂ ಮೇಡಮ್, ನೀವು ಎಂದು ಬಂದಿರಿ, ಏನೇನು ಮಾಡೀರಿ, ಒಂದಿಷ್ಟು ಮಾಹಿತಿ ಕೊಡ್ರಲ್ಲ.
ಓಕೆ, ಟ್ವೆಂಟಿ ಫೈವಿಂದ one twelve two thousand twenty four ತನಕ ನಮಗೆ ಕೋರ್ಸ್ ಇದೆ. ಇದು ಒಳ್ಳೆ ಅತ್ಯುತ್ತಮವಾದಂಥ ನಮ್ಮ ಒಂದು ತರಬೇತಿಯಾಗಿದೆ. ಇಲ್ಲಿ ನಮಗೆ ಒಂದು ನಿಮಿಷ ಕೂಡ ಬಿಡುವಿಲ್ಲದೆ ಒಳ್ಳೆ ರೀತಿಯಿಂದ ತರಬೇತಿ ಸಿಗ್ತಾ ಇದೆ. ಈಗ ನಾ ಕಟ್ತಾ ಇರೋದು ಟೆಂಟು. ಹಾಂ, ಓಕೆ.
ಮೇಡಮ್, ತಾವು ಎಲ್ಲಿಂದ ಬಂದಿರಿ, ಎಷ್ಟು ಜನ ಬಂದಿರಿ?
ಕಲಬುರಗಿಯಿಂದ ಹನ್ನೊಂದು ಜನ ನಾವು ಗೈಡ್ಸು ಲೀಡರ್ಸ್ ಬಂದಿದ್ದೀವಿ ರೀ. ಸ್ಕೌಟ್ ಮಾಸ್ಟ್ರು ಏಳು ಜನ ಬಂದಿದ್ದೀವಿ.
ಹ್ಞೂ, ಇವತ್ತಿನ ಚಟು.